Hey guys, welcome back to my channel. ಎಂಚ ಮಾತೆರ್ಲ ಹುಷಾರುಲ್ಲರ್ ಪಂದ್ ಎನ್ನೊಂದುಲ್ಲೆ. ಇನಿ ಚೌತಿದ ರಡ್ಡನೇ ದಿನದ ವ್ಲಾಗ್ ಮಲ್ತೊಂದುಲ್ಲೆ. ಇನಿ ಸಂಡೇ, ಬೇಲೆ ಇತ್ತುಂಡು. ಸೊ ಆಂಡಲ ಪೋತುಜಿ ಯಾನ್. ಮೇರೆಗ್ ಒಂಚೂರು ಕಾರ್ ಬೇನೆ ಇತ್ತುಂಡ ಬೊಕ್ಕ ಮೇರ್ ಕ್ಯಾಟ್ರಿಂಗ್ ಪೋತೆರ್ ಇನಿ ಕಾರ್ ಬೇನೆ ಆಂಡಲ. ಬೊಕ್ಕ ಯಾನ್ ಇನಿ ಅಮ್ಮನ ಇಲ್ಲಗ್ ಪೋಡೊಂದುಲ್ಲೆ. ಕೋಡೆ ಮೂಲು ಬೈಲೂರುಡು ಪೋದು ಬತ್ತ, ನಾಟಕ ಮಾತ ಇತ್ತುಂಡು. ಒಂಜಿ ಎಡ್ಮ ಗಂಟೆರ್ದ್ ಸ್ಟಾರ್ಟ್ ಆಂಡ್ ಪತ್ತರೆ ಪತ್ತೊಂಜಿ ಗಂಟೆ ಮುಟ್ಟ ಇತ್ತುಂಡು. ಸೂಪರ್ ಪಂಡ ಸೂಪರ್ ಇತ್ತುಂಡು. ಪ್ರಸನ್ನ ಶೆಟ್ಟಿ ಬೈಲೂರು ಮೇರ್ನ ಉಂದೆಟ್ ನಾಟಕ ಇತ್ತುಂಡು, ಒರಿಯೇ ನಾಟಕ ಸಕ್ಕತ್ ಇತ್ತುಂಡು ಮಾತ್ರ. ಮಸ್ತ್ ಬುಲ್ಪರ ಬರ್ಪುಂಡು ಆ ನಮೂನೆ ಸೀನ್ ಮಾತ ಮಲ್ದೆರ್ ಲಾಸ್ಟಿಗ್. ಸೊ ಮೇರ್ಲ ಎನ್ನ ಮಾಮಿಲ ಬುಲ್ತೊಂದಿತ್ತೆರ್ ಕೋಡೆ ಅವು ಸೀನ್ ಮಾತ ತೂದು. ಸೊ ಪೂರ ತೂದು ಕೋಡೆ ವಾಪಸ್ ಬತ್ತ. ಬರ್ನಗ ಇಲ್ಲಗ್ ಪತ್ತೊಂಜರೆ ಆದಿತ್ತುಂಡು. ಸೊ ಅಂಚಾದ್ ಇನಿ ಡೇ ಟು ವ್ಲಾಗ್ ಮಲ್ತೊಂದುಲ್ಲೆ ಚೌತಿದ. ಸೊ ಅಂಚಾದ್ ಇನಿ ಒಡೆಗ್ ಮಾತ ಪೋಪೆ, ಈನ ಮಾತ ಮಲ್ಪುವೆ ಪೂರವೆಲ್ಲ ನಿಗಲ್ನೊಟ್ಟಿಗೆ ಯಾನ್ ಇನಿ ಶೇರ್ ಮಲ್ಪುವೆ. ಬೊಕ್ಕ ಏನ ಪಂಡ ಇನಿ ಯಾನ್ ಅಮ್ಮನ ಇಲ್ಲಗ್ ಪೋಡೊಂದುಲ್ಲೆ ಶಿರ್ಲಾಲ್ಗ್. ಅಲ್ಪ ಪೋದು ಚೌತಿ ಅಲ್ಪ ಏಪಲ ವರ್ಷ ವರ್ಷ ದುಂಬಗ್ ಪೋವೊಂದಿತ್ತೆ ಅತ್ತ ಕಿನ್ಯಪ್ಪನ ಮಾತ. ಈ ಮಸ್ತ್ ಎನ್ನೊಂದಿತ್ತುಂಡು ಪೋಕ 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 ಪನೊಂದು. ಸೊ ಅಂಚಾದ್ ಅಮ್ಮಲ ಬರ್ಪೆರ್. ಸೊ ಅಂಚಾದ್ ಪಿದಾಡ್ನಿ ಯಾನ್. ಪತ್ತರೆಗ್ ಪೋಡು. ಸೊ ಅಂಚಾದ್ ಇತ್ತೆ ಲಕ್ಕಿನ ಆತೆ. ಲಕ್ಕಿನ ಪಂಡ ಲಕ್ಕದ್ ಬ್ರಷ್ ಮಾತ ಮಲ್ತಿನ ಆತೆ. ಇತ್ತೆ ಟೈಮ್ ಬತ್ತುದು ಏಳು ಗಂಟೆ ಆಂಡ್ ಆತೆ. ಅವು ದಾದ ಪಂಡ ಇತ್ತೆ ನಿದ್ರೆ ಆಪುಂಡು ಕೋಡೆ ರಾತ್ರೆ ಲೇಟ್ ಜೆತ್ತಿನತ ಅಂಚ. ಅವು ಏಳ್ ಏಪಲ ಆಜಿ ಏಪಲ ಬೇಗ ಲಕ್ಕುವೆ ಯಾನ್. ಐನರೆಗ್ ಐನ್ ಮುಕ್ಕಾಲ್ಗ್ ಇಂಚ ಮಾತ ಲಕ್ಕುವೆ, ಒರೊರ ಐನ್ ಗಂಟೆಗ್ ಇಂಚ ಮಾತ ಲಕ್ಕುವೆ. ಸೊ ಅಂಚಾದ್ ಈ ರಜೆತ ರಜೆತಾನಿ ಜೆಪ್ಪುಗ ಪಂಡ ಅವು ನಿದ್ರೆ ಬರ್ಪುಜಿ, ಡೈಲಿ ಲಕ್ಕ್ ಲಕ್ಕ್ ಅಭ್ಯಾಸ ಆದಿಪ್ಪುಂಡತ. ಸೊ ಅಂಚಾದ್ ದಾಲ ಮನ್ಪೆರೆ ಆಪುಜಿ. ಬೊಕ್ಕ ಮೇರ್ಲ ಇನಿ ಒಂಚೂರು ಕ್ಯಾಟ್ರಿಂಗ್ ಪೋವರೆ ಇತ್ತುಂಡು ಪಂದ್ ಬೇಗ ಲಕ್ಕಿಯೆರ. ಪೂರ ಜನ ಇಲ್ಲಡ್ ಅಬತರ ಕುಟ್ಟುನಗ ಲಕ್ಕುದು ಒರಿ ಲಕ್ಕುಂಡೆ ಎಂಕ್ ಒಂಚೂರು ಸೌಂಡ್ ಕೇಂಡಲ ಎಂಕ್ ಎಚ್ಚರಿಕೆ ಆಪುಂಡು. ಸೊ ಅಂಚಾದ್ ಬೊಕ್ಕ ನಿಕ್ಲೆಗ್ ವ್ಲಾಗ್ ಯಾನ್ ಕಂಟಿನ್ಯೂ ಮಲ್ಪುವೆ. Guys, welcome back to my channel. ಎಂಚ ಮಾತೆರ್ಲ ಹುಷಾರುಲ್ಲಾರ್ ಪಂದ್ ಎನ್ನೊಂದುಲ್ಲೆ. ರಕ್ಷಿತಾ ವ್ಲಾಗ್ಸ್ಗೆ ಮಾತೆರ್ಗ್ಲಾ ಸ್ವಾಗತ. ಇನಿ ಚೌತಿದ ರಡ್ಡನೇ ದಿನದ ವ್ಲಾಗ್ ಮಲ್ತೊಂದುಲ್ಲೆ. ಯಾನಿತ್ತೆ ಚೌತಿಗ್ ಅಮ್ಮನ ಇಲ್ಲಗ್ ಪಿದಾಡ್ದಿನಿ ಶಿರ್ಲಾಲ್ಗ್. ಮಸ್ತ್ ಆಸೆ ಇತ್ತು ನಿಂಗೆ ಪೋಡುಂದು. ಸೊ ಅಂಚಾದ್ ಯಾನ್ ಪಿದಾಡ್ದಿನಿ. ಅಮ್ಮ ಇತ್ತೆ ಕಾರ್ಲಾಗ್ ಬರ್ಪೇರು, ಅಡೆಗ್ ಪೋಡು. ಬಸ್ ಸ್ಟಾರ್ಟ್ ಆಂಡ್. ಯಾನ್ ಸ್ಯಾರಿ ತುತ್ತೊಂದು ಪೋನಗನೇ ಬರ್ಸ ಆಪುಂಡು. ಯಾನ್ ಕೂಡ ಒಂದೇ ಸ್ಯಾರಿನ್ ತುತ್ತೊಂದು ಪಂದ್ ಎಂಕ್ ಇಂದು ಮಸ್ತ್ ಇಷ್ಟ ಆಂಡ್. ಬೊಕ ಪೂರ ಜನ ಪನೊಂದಿತ್ತೆರ್ ಉಂದೆನ್ ಕುಡೊರ ತುತ್ತು ಪಂದ್. ಸೊ ಅಂಚಾದ್ ಕುಡೊರ ತುತ್ತೊಂದುಲ್ಲೆ. ಶೋಕ್ ತೋಜಿಂಡ ಪಂದ್ ಕಮೆಂಟ್ ಮಲ್ಪುಲೆ. ಸೊ ನಿಕ್ಲೆಗ್ ಅಲ್ಪ ಪೋದು ಯಾನ್ ವ್ಲಾಗ್ನ ಕಂಟಿನ್ಯೂ ಮಲ್ಪುವೆ.
ಅವು ಆಯಿರ್ದ್ ಬೊಕ್ಕ ಎಂಕ್ ಸೀದಾ ಬಸ್ ತಿಕ್ಕಂಡ ಅಲ್ಪರ್ದ್ ಸೀದಾ ಬಂಡಿಮಠ ಪೋದು ನೆಕ್ಸ್ಟ್ ಶಿರ್ಲಾಲ್ದ ಬಸ್ಸುನು ಎಂಕೆ. ಆನಿನಿ ಅಮ್ಮನ ಇಲ್ಲಡ್ ಕುತ್ತೊಂದತ್ತ ಒಂಚೂರು ತಡ ಇತ್ತುಂಡು ನಲ್ಲ ಪೂಜೆಗ್ ಲೇಟ್ ಉಂಡು ಅಮ್ಮ ಒಂಚೂರು ಬೇಗ ಬತ್ತಂದು. ಇತ್ತೆ ಎಂಕೊಂಜಿ ವಸ್ತು ತಿಕ್ಕಂಡು ಈನ ಪಂಡ ಅಮ್ಮನ ಆ ಮದ್ಮೆದ ಫೋಟೋ ತಿಕ್ಕಂಡು. ಎನ್ನ ಅಮ್ಮ ಮದ್ಮೆದ ಬಗ ಎಂಚ ಇತ್ತೆರ್ ನಿಕ್ಲೆಗ್ಲ ತೋಜ್ಪಾವೆ ಬಲೆ. ತುಲೆ ಪೂರ ಹಾಳಾತುಂಡು ಅಮ್ಮನ, ಮಸ್ತ್ ಬೇಜಾರಾಪುಂಡು ಮದ್ಮೆದ ಪಗದ ದೀದಿನ. ಅವು ಏನ ಪಂಡ ಫುಲ್ ನೀರು ಬೂರ್ದು ಪೂರ ಹಾಳಾದ್ ಪೋತುಂಡು. ಬೊಕ್ಕ ಇತ್ತೆ ಅಮ್ಮ ಕೊರ್ತೆರ್ಗೆ ಪೊಸತ್ ಮಲ್ಪರೆ. ಉಂದು ಎನ್ನ ಡ್ಯಾಡಿ, ಉಂದು ಎನ್ನ ಮಮ್ಮಿ, ಉಂದು ಅಮ್ಮ, ಉಂದು ಅಮ್ಮ, ಉಂದು ಪಪ್ಪ. ಎನ್ನ ಪಪ್ಪ ತೂಲೆ ಏತ್ ಪೊರ್ಲು ಇತ್ತೆರ್, ಸೇಮ್ ಅಕ್ಕ ಲೆಕ್ಕನೆ ಉಲ್ಲೆರ್. ಉಂದು ಎನ್ನ ಅಮ್ಮ, ಅಮ್ಮಲ ಪೊರ್ಲಿತ್ತೆರ್ ಮಸ್ತ್, ಎನ್ನ ಲೆಕ್ಕನೆ ತೋಜುವೆರತ. ಉಂದು ಎನ್ನ ಪಪ್ಪನ ಮೆಗ್ದಿ, ಉಂದು ಎನ್ನ ಬಾವೆರ್ ಕಿನ್ಯಪ್ಪನಗ. ಎನ್ನ ಅಕ್ಕನ ಹಸ್ಬೆಂಡ್ ಇತ್ತೆ ಉಲ್ಲೆರತ ಆರೆ, ಆರ್ ಕಿನ್ಯಪ್ಪನಾಗ ಇಂಚನೆ ಇತ್ತೆರ್, ಪೊರ್ಲಿತ್ತೆರ್ ಎನ್ನ ಬಾವೆರ್ ಅಪಗ. ನೆಕ್ಸ್ಟ್ ಉಂದು ಪೂರ ಶಾಸ್ತ್ರ. ಉಂದು ಪೂರ ಎನ್ನ ಪಪ್ಪ, ಪಪ್ಪನಗಲ್ನ ಪೂರ ಶಾಸ್ತ್ರ, ಅಮ್ಮನ ಪೂರ. ಉಂತುಲೆ ನಮ್ಮ ನೆಟ್ಲ ಪೊರ್ಲಿತ್ತೆರ್ ಸ ಪೂರ ನೆಟ್ಲ ತೂಲೆ. ಉಂದು ಎನ್ನ ಮಾಮನ ಮಗಲ್, ಉಂದು ಬೊಕ್ಕೊಂಜಿ ದೊಡ್ಡಮ್ಮನ ಮಗಲ್. ರಡ್ಡ್ ಜನಲ ಸೇಮ್ ಇತ್ತಿಲಕ ಟ್ವಿನ್ಸ್ ಲೆಕ್ಕ ಇತ್ತೆರ್. ಬೊಕ್ಕ ಉಂದೆನ್ನ ಮಾಮು, ಮಾಮುನ ಬುಡಿದಿ. ಉಂದೆನ್ನ ಅಣ್ಣಿ ನಂದೀಶ್ ಪನ್ಪೆತ ಆರೆ. ಬೊಕ್ಕ ಉಂದೆನ್ನ ಅಮ್ಮ. ಯಾನ್ ನಂದೀಶ್ ಮಾಮನ ಮಗೆ ಪನೊಂದು ಇಪ್ಪೆತ ಮೇರಿ ಇತ್ತೆ ಏತ್ ಮಲ್ಲ ಆತೆರತ, ಇತ್ತೆ ಮಸ್ತ್ ಕಿನ್ಯಪ್ಪುನಗ ಇಂಚ ಇತ್ತೆರ್. ಕಣ್ಣುಗ್ ಕಾಜಲ್ ಪೂರ ಪಾಡ್ರೆ ಉಂಡಾ ಅಂಚ ಮೂಜಿ ಎನ್ನ ಪಪ್ಪನ ಮೂಜಿ ಮೆಗ್ದಿನಕುಲ್ಲ ನೆಟ್ಟೆ ಕವರ್ ಆತೆರ್ ತೂಲೆ. ಮೇರ್ ಫಸ್ಟ್ ದಾರ್, ಮೇರ್ ಸೆಕೆಂಡ್ ದಾರ್, ಕಾರ್ ಥರ್ಡ್ ದಾರ್, ಮೂಜಿ ಜನಲ ನೆಟ್ಟೆ ಕವರ್ ಆತೆರ್. ಪಪ್ಪಗ್ ಕಾಜಲ್ ಪಾಡೊಂದುಲ್ಲೆರ್.
ನೆಟ್ಟ ಅಮ್ಮ ಕಾಜಲ್ ಪಾಡೊಂದುಲ್ಲೆರ್. ಉಂತುಲೆ ಕೊಡೆ ಪತ್ತನ. ಉಂದು ಎನ್ನ ಬಾವೆರ್ನ ಅಣ್ಣೆ. ಉಂದು ಎನ್ನ ಪಪ್ಪ ಇಂಚ ತೋಜುವೆರ್ ತೂಲೆ. ಬ್ಯೂಟಿಫುಲ್ ಮಮ್ಮಿ, ಎನ್ನ ಬ್ಯೂಟಿಫುಲ್ ಮಮ್ಮಿ ತುಲೆ. ಒಂದು ಮಂಟಪ ಪೂಜೆ ಮಲ್ಪೆರತ್ತ, ಉಂದು ಮಂಟಪ ಪೂಜೆ. ಉಂದು ಅಮ್ಮಗ ದೆರ್ಪುನ. ಎನ್ನ ಅಕ್ಕನ ವೀಡಿಯೋಟ್ಲ ಇತ್ತುಂಡು, ಅಕ್ಕನ ವ್ಲಾಗ್ಡ್ ಅಂಚನೆ ಅಮ್ಮಗ್ಲ ದೆರ್ಪುನ ಇತ್ತುಂಡು. ಮೇರ್ ಮುರಾನಿ ರೀಸೆಂಟ್ ಆದ್ ತೀರಿಯೆರ್ ಮಾಮ. ಉಂತುಲೆ ಅಮ್ಮನಕಲ್ನ ಜೋಡಿ ಪೊಳ್ಳು ಪೊಳ್ಳು ಆತುಂಡು ಜೋಡಿ ಅಮ್ಮನಕಲ್ನ. ನೆಟ್ಟ್ ತೂಲೆ ಆರ ಪಾಡ್ನ.
बहुत अच्छी बहुत
ಪೂರ ಫೋಟೋ ಹಾಳಾತ್ ನೆಟ್ ಪೂರ ಶಿರ್ಲಾಲ್ದಕುಲು ಇತ್ತೆರ್, ಪೂರ ಹಾಳಾತ್ ಎಲ್ಲ ಹಾಳ, ಬೇಜಾರ.
ಬೊಕ್ಕ ಮಹಾಪೂಜೆ ಸುರು ಆಂಡ ಐಟ್ ಪರ್ದ್ ಸೀದ ನಮ ಮಂದಿರಗ್ ಪಿದಡಿಯ. ನಮಕ್ ರಡ್ಡ್ ನಿಮಿಷಲ ಯಾವು ಪೋವರೆ, ನಮಕ್ ಮುಟ್ಟನೆ ಅಂಚ. ಸೊ ಪದ್ರಾಡರೆಕ್ ಪದ್ರಾಡ್ ಮುಕ್ಕಾಲ್ಗ್ ಇಂಚ ಪಿದಡಿಯ. ಪೋದು ನಮ ಪೋನಗ ಪೂಜೆ ಮಾತ ಆವೊಂದಿತ್ತುಂಡು.
ಚಿತ್ತ ಶಕ್ತಿ ಇಲ್ಲ ಸಾಮರ್ಥ್ಯ ಇಲ್ಲ ಮಾತ ಗಣಪತಿ ದೇವರು ಒದಗಿಸಾದ ಕೊರಡು. ಈಗಲೇ ಮಾತೇ ಇಲ್ಲ ಗ್ರಾಮದ ಬರ್ಪುನ ಚಿತ್ತ ಕಷ್ಟನು ಮಾತ ದೂರ ಮಲ್ಪಡು. ಸಮಸ್ತ ಗ್ರಾಮಸ್ಥೆರ್ನ ಮಾತ ಮನಸ್ಸು ಮಾತದಾದ ಸಂಕಲ್ಪ ದೀತರೆ ಅವೇನ ಮಾತ ನೆರವೇರಿಸಾದ ಕೊರಡು. ಅಂಚನೆ ಈತ ರಡ್ನೇ ದಿನ ನನ್ನ ತುಂಬು ಮೂಜಿನೆ ಮೂಜಿ ದಿನ ಮಾತ ಗಣೇಶೋತ್ಸವ ಮಾತ ನಡಪರೆ ಉಂಟು. ಆ ಸಂದರ್ಭಗಳು ಆ ಚಿತ್ತ ಧಾರ್ಮಿಕ ಕಾರ್ಯಕ್ರಮಲಾವಡೆ ಸಾಂಸ್ಕೃತಿಕ
ಆಯುರ ಆರೋಗ್ಯ ಐಶ್ವರ್ಯ ಸಕಲ ಇಷ್ಟಾರ್ಥಲೇನ ನನಾತ್ ಸಿದ್ಧಿಸಾದು ನನಲ ನೆಡ್ತುಂಬುಗು ನೆಡ್ತು ಮಲ್ಲ ಸೇವೆ ಕೊರ್ಪುನ ಯೋಗ ಭಾಗ್ಯನ.
ಗಾಯ್ಸ್, ಮೂಲೆನ್ನ best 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 friend, childhood ದೊಡ್ಡ ಬೆಸ್ಟ್ ಫ್ರೆಂಡ್ ಅನ್ನ ಪ್ರತೀಕ್ಷಾ ಪಂದ್ ಇನಿ ಬೈದಲ. ಹಾಯ್ ಹಾಯ್. ಹಾ, ಮೊಲ್ ದೀಕ್ಷಿತಾ.
ದೀಕ್ಷಿತಾ,
ಹಾಯ್.
ಅವಾಯ್ ಬೊಕ ವನಸ್ ಮಾತ ಇತ್ತಂಡ್. ವನಸ್ ಮಂತುದು ಪೂರ ಜನಕ್ಲ ಬಫೆ ಇತ್ತಂಡ್. ಬಟ್ ಎಂಕುಲು ಪೋದು ಟೇಬಲ್ ಕುಲ್ದಿತ್ತ. ಆತ ವನಸ್ ಮುಗ್ಗಿಂಡ್, ಇಲ್ಲಗ್ ಬತ್ತೆ. ಎನ್ನ ಫ್ರೆಂಡ್ಸ್ ಮಾತ ತಿಕ್ಕುದಿತ್ತೆರ್, ಮಸ್ತ್ ಖುಷಿ ಆಂಡ್ ಎಂಕ್. ಏರ್ಲ ಬರ್ಪುಜೆರ್ ಎನ್ನ ವೀಡಿಯೋಗ್, ಏರ್ಲ ಬೋಯಿಜೆರ್. ಮಸ್ತ್ ಜನಕ್ ನಾಚಿಗೆ ಆವೊಂದಿತ್ತಂಡ್. ಸೊ ಅಂಚಾದ್ ಏರ್ಲ ಬೋಯಿಜೆರ್. It's okay. ಕೆಲವು ಕ್ಲಿಪ್ಪಿಂಗ್ಸ್ ದೈದಿನ ಉಂಡು, ಅವೆನ್ ಶೇರ್ ಮನ್ಪುವೆ. ಮಾತ ಬಾರಿ ಶೋಕ್ ಇತ್ತುಂಡು, ಸೂಪರ್ ಆತುಂಡು ವನಸ್ ಮಾತ್ರ, ಎಂಕ್ ಖುಷಿ ಆಂಡ್. ಸೊ ನಾಟಕ ಪೂರ ಉಂಡುಗೆ, ಎನ್ನ ಫ್ರೆಂಡ್ ನನೆ ನಾಟಕ ಉಪ್ಪುನು ಇನಿ. ಬಟ್ ಯಾನ್ ಮೂಲು ಕುಲ್ಲುಂಡ ಎಂಕೆಲ್ಲ ಬೇಲೆ ಉಂಡು. ಸೊ ಇತ್ತೆ ಒಂತೆ ಪೊರ್ತು ಕುತ್ತೊಂದು ಬೊಕ್ಕ ಬಯ್ಯಗ್ ಪಿದಡ್ನು. ಸೊ ಇನಿತ ಶಿರ್ಲಾಲ್ಡ್ ಬತ್ತಿನ ಎಂಕ್ ಮಸ್ತ್ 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 ಖುಷಿ ಆಂಡ್. ಎನ್ನ ಅಮ್ಮನ ಇಲ್ಲಗ್ ಬತ್ತಿನ ಎಂಕ್ ಮಸ್ತ್ ಖುಷಿ ಆಂಡ್. ಒಂಥರ ನೆಮ್ಮದಿ ತಿಕ್ಕಿಲೆಕ್ಕ ಆಂಡ್. ಮೂಲ ಏಪಲ ವರ್ಷ ವರ್ಷ ಪೋಂದಿತ್ತತ. ಸೊ ಅಂಚಾದ್ ಇನಿಲ ಬತ್ತಿನ ಎಂಕ್ ಮಸ್ತ್ ಖುಷಿ ಆಂಡ್. ಸಿತ್ತ ಇಲ್ಲರ್ದು ಪಿದಡ್ನಿ, ಬೇಜಾರಾಪುಂಡು. ಶಿರ್ಲಾಲ್ ಬುಡ್ದು ಪೋಯೆರೆ ಬೇಜಾರಾಪುಂಡು. ಇಲ್ಲರ್ದು ಪಿದಡ್ನಿ ಯಾನ್ಲ ಅಮ್ಮಲ. ಗಣಪತಿ ಪೂಜೆ ಪೂರ ಮುಗಿಂಡು.
ಸೊ ವಾಯ್ ಬೊಕ್ಕ ಅಮ್ಮ ಕಾರ್ಲಡ್ ಜತ್ತ್‌ದ್ ಸೀದಾ ಇಲ್ಲಗ್ ಪೋಯೆರ್. ಎಂಕ್ ಕುಡೊಂಜಿ ಬಸ್ ರೆಂಕರೆ ಉಂಡತ. ಸೊ ಅಂಚಾದ್ ಉಡುಪಿ ಬಸ್ಡ್ ರೆಂಕುದು ಸೀದಾ ಇಲ್ಲ ಪೋಯೆ. ಮಸ್ತ್ ಸುಸ್ತಾದಿತ್ತುಂಡು. ಸೊ ನೆಕ್ಸ್ಟ್ ವ್ಲಾಗ್ ತಿಕ್ಕುವ. Thank you for watching, bye bye.